P sir.
Sir ಎಷ್ಟೊತ್ತಿಗೆ ಸರ್ Meeting?
ಯಾವುದು ಸರ್?
ನಡ್ಡಾ ಅವ್ರ ಜೊತೆಗೆ.
ಗೊತ್ತಿಲ್ಲ ಸರ್ ನನಗೆ, ಅದು ದೊಡ್ಡವ್ರು ಕೇಳಿ ಸರ್.
ನಡ್ಡಾ ಅವ್ರದ್ದೇನು Meeting ಇನ್ನು
ಅದು
ಒಂದ್ ನಿಮಿಷ ಈ ಕಡೆ ಈ ಕಡೆ ಈ ಕಡೆ.
P sir.
Sir ಎಷ್ಟೊತ್ತಿಗೆ ಸರ್ Meeting?
ಯಾವುದು ಸರ್?
ನಡ್ಡಾ ಅವ್ರ ಜೊತೆಗೆ.
ಗೊತ್ತಿಲ್ಲ ಸರ್ ನನಗೆ, ಅದು ದೊಡ್ಡವ್ರು ಕೇಳಿ ಸರ್.
ನಡ್ಡಾ ಅವ್ರದ್ದೇನು Meeting ಇನ್ನು
ಅದು
ಒಂದ್ ನಿಮಿಷ ಈ ಕಡೆ ಈ ಕಡೆ ಈ ಕಡೆ.
P sir.
Sir ಎಷ್ಟೊತ್ತಿಗೆ ಸರ್ Meeting?
ಯಾವುದು ಸರ್?
ನಡ್ಡಾ ಅವ್ರ ಜೊತೆಗೆ.
ಗೊತ್ತಿಲ್ಲ ಸರ್ ನನಗೆ, ಅದು ದೊಡ್ಡವ್ರು ಕೇಳಿ ಸರ್.
ನಡ್ಡಾ ಅವ್ರದ್ದೇನು Meeting ಇನ್ನು
ಅದು
ಒಂದ್ ನಿಮಿಷ ಈ ಕಡೆ ಈ ಕಡೆ ಈ ಕಡೆ.
P sir.
Sir ಎಷ್ಟೊತ್ತಿಗೆ ಸರ್ Meeting?
ಯಾವುದು ಸರ್?
ನಡ್ಡಾ ಅವ್ರ ಜೊತೆಗೆ.
ಗೊತ್ತಿಲ್ಲ ಸರ್ ನನಗೆ, ಅದು ದೊಡ್ಡವ್ರು ಕೇಳಿ ಸರ್.
ನಡ್ಡಾ ಅವ್ರದ್ದೇನು Meeting ಇನ್ನು
ಅದು
ಒಂದ್ ನಿಮಿಷ ಈ ಕಡೆ ಈ ಕಡೆ ಈ ಕಡೆ.
P sir.
Sir ಎಷ್ಟೊತ್ತಿಗೆ ಸರ್ Meeting?
ಯಾವುದು ಸರ್?
ನಡ್ಡಾ ಅವ್ರ ಜೊತೆಗೆ.
ಗೊತ್ತಿಲ್ಲ ಸರ್ ನನಗೆ, ಅದು ದೊಡ್ಡವ್ರು ಕೇಳಿ ಸರ್.
ನಡ್ಡಾ ಅವ್ರದ್ದೇನು Meeting ಇನ್ನು
ಅದು.
ಒಂದ್ ನಿಮಿಷ ಈ ಕಡೆ ಈ ಕಡೆ ಈ ಕಡೆ.